ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆಗೆ ಕೆಲವೇ ತಿಂಗಳುಗಳು ಬಾಕಿ ಇದೆ. ರಾಹುಲ್ ಗಾಂಧಿ ಅವರ ಜನಮತ ಅಧಿಕಾರ ಯಾತ್ರೆ ಸಮಾರೋಪ ನಿನ್ನೆ ಆಗಿದೆ. ಈ ನಡುವೆ ಒಂದು ಕಡೆಯಲ್ಲಿ ಅವರು ಮತ್ತು ತೇಜಸ್ವಿ ಯಾದವ್ ಅವರು ಸಭಾ ಕಾರ್ಯಕ್ರಮ ಮಾಡಿದ ಸಂದರ್ಭದಲ್ಲಿ ಅವರು ಹೊರಟು ಹೋದ ನಂತರದಲ್ಲಿ ಆ ವೇದಿಕೆಗೆ ಬಂದಂತ ಓರ್ವ ವ್ಯಕ್ತಿ ಪ್ರಧಾನಿ ನರೇಂದ್ರ ಮೋದಿ ಅವರ ತಾಯಿಯ ಕುರಿತಾಗಿ ಅವಹೇಳನಕಾರಿಯಾಗಿ ಕಳೆದ ವಾರ ಮಾತನಾಡಿದ್ದ. ಈ ಕುರಿತಂತೆ ಇವತ್ತು ಚೀನಾ ಪ್ರವಾಸವನ್ನ ಮುಗಿಸಿ ವಾಪಸ್ ಬಂದಿರುವಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಟ್ನಾಗೆ ಭೇಟಿ ಕೊಟ್ಟಿದ್ರು. ಇವತ್ತು ಅಲ್ಲಿನ ಜನರನ್ನ ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಯಥಾ ಪ್ರಕಾರವಾಗಿ ಈ ತರದ ಆದ್ರೆ ಒಂದು ಭಾವನಾತ್ಮಕ ಹೇಳಿಕೆ ಮತ್ತು ಭಾವನಾತ್ಮಕ ಭಾಷಣ ನರೇಂದ್ರ ಮೋದಿ ಅವರಿಂದ ಬಂದಿದೆ. ನನ್ನ ತಾಯಿ ಬಗ್ಗೆ ಹೇಳಿದ ಮತ್ತು ಆಡಿದ ಮಾತುಗಳು ಮತ್ತು ಮಾಡಿದ ಅವಮಾನವನ್ನ ನಾನು ಮರೆಯಬಹುದು, ಆದ್ರೆ ಬಿಹಾರದ ಜನ ಮರೆಯೋದಿಲ್ಲ, ಕ್ಷಮಿಸೋದಿಲ್ಲ ಅಂತ ಹೇಳಿದ್ದಾರೆ. ನನ್ನ ತಾಯಿ ಈಗ ಬದುಕಿಲ್ಲ, ಅವ್ರಿಗೂ ರಾಜಕೀಯಕ್ಕೂ ಸಂಬಂಧ ಇರ್ಲಿಲ್ಲ, ಆದ್ರೆ ಅವರ ಬಗ್ಗೆ ಈ ತರ ತುಚ್ಛವಾಗಿ ಮಾತನಾಡೋದು ಯಾವ ರೀತಿಯ ಸರಿ? ಮಹಿಳೆಗೆ ಗೌರವ ಕೊಡದಂತ ಪಕ್ಷಗಳು ಕಾಂಗ್ರೆಸ್ ಮತ್ತು ಆರ್ ಜೆ ಡಿ, ಯಾರು ಮಹಿಳೆಯರನ್ನ ದುರ್ಬಲರು ಅಂತ ಪರಿಗಣಿಸಿದವರು ಅಂತವರ ಬಾಯಿಯಿಂದ ಈ ತರದ ಮಾತುಗಳು ಬರುತ್ತೆ. ನಾನು ಮಹಿಳೆಯರಿಗೋಸ್ಕರ ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಿದ್ದೀನಿ ಅಂತ ಅವರು ತಮ್ಮ ಭಾಷಣದಲ್ಲಿ ಅತ್ಯಂತ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಇದು ಚುನಾವಣೆ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಇದಕ್ಕೆ ವಿಪಕ್ಷಗಳಿಂದ ಭಾರಿ ಟೀಕೆ ಕೂಡ ಬಂದಿದೆ. ಮುಖ್ಯವಾಗಿ ಟಿಎಂಸಿಯ ಮೋವಾ ಮೊಯಿತ್ರಾ ಅವರು ಟ್ವೀಟ್ ಮಾಡಿದ್ದಾರೆ ಮತ್ತು ಮಾತನಾಡಿದ್ದಾರೆ. ಯಾವ ಪಕ್ಷದ ಓರ್ವ ಮಹಿಳೆಯನ್ನ ಕಾಂಗ್ರೆಸ್ನ ವಿಧವೆ ಅಂತ ಕರೀತಾರೆ, ಜರ್ಸಿ ಹಸು ಅಂತ ಕರೀತಾರೆ, ಶಶಿ ತರೂರ್ ಪತ್ನಿಯನ್ನ ಐವತ್ತು ಕೋಟಿಯ ಗರ್ಲ್ ಫ್ರೆಂಡ್ ಅಂತ ಕರೀತಾರೆ. ಈ ತರದ ಮಾತನಾಡುವಂತಹ ವ್ಯಕ್ತಿ ಮಹಿಳೆಯರ ಗೌರವದ ಬಗ್ಗೆ ಮಾತನಾಡ್ತಾರೆ ಅನ್ನೋದು ಬಹಳ ವಿಪರ್ಯಾಸ. ಅಲ್ಲಿ ಓರ್ವ ಕಾರ್ಯಕರ್ತ ಮಾತನಾಡಿರೋದು, ಆದ್ರೆ ಇಲ್ಲಿ ಇವರು ಮತ್ತು ಇವರ ನಾಯಕರುಗಳೇ ಬೇರೆ ಬೇರೆ ಹೆಣ್ಣು ಮಕ್ಕಳ ಬಗ್ಗೆ, ತಾಯಂದಿರ ಬಗ್ಗೆ, ಮಹಿಳೆಯರ ಬಗ್ಗೆ, ಸಹೋದರಿಯರ ಬಗ್ಗೆ ಇಷ್ಟು ಕೀಳು ಮಟ್ಟದ ಹೇಳಿಕೆ ಕೊಡುವಾಗ ಅಲ್ಲಿ ನನ್ನ ತಾಯಿ ಬೇರೆ, ಬೇರೆಯವರ ತಾಯಿ ಬೇರೆ ಅಂತ ಇರುತ್ತಾ ಅಂತ ಪ್ರಶ್ನೆಗಳನ್ನ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ವಿಜಯ್ ಗ್ರೋವರ್ ಅವರಿದ್ದಾರೆ. ನಮಸ್ಕಾರ ವಿಜಯ್ ಅವರೇ, ಸ್ವಾಗತ.
ನಮಸ್ಕಾರ, ಹೇಗಿದ್ದೀರಿ ಮಂಜುಳಾ ಅವರೇ?
ನಾನ್ ಚೆನ್ನಾಗಿದ್ದೀನಿ, thank you. ನೀವು ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿದ್ದೀನಿ ಗ್ರೋವರ್ ಅವರೇ. ಈಗ ಬಿಹಾರದಲ್ಲಿ ಬ್ಯಾಟಲ್ ಶುರುವಾಗಿದೆ. ಒಂದ್ ಕಡೆಯಲ್ಲಿ ವಿಪಕ್ಷ ಇಂಡಿಯಾ ಒಕ್ಕೂಟ ಹೇಗಾದ್ರೂ ಮಾಡಿ ಅಧಿಕಾರವನ್ನ ಹಿಡಿಲೇಬೇಕು ಅಂತ ಜನಮತ ಅಧಿಕಾರ ಯಾತ್ರೆ ಬೇತರ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಆದ್ರೆ ಒಂದು ತಪ್ಪು ನಡೆದಿದೆ ಅಲ್ಲಿ. ಯಾರೇ ಆ ತರದ ಮಾತನಾಡಿದ್ರು ಕೂಡ ತಪ್ಪು. ಅದು ಒಂದು ವೇದಿಕೆಯಲ್ಲಿ ಓರ್ವ ವ್ಯಕ್ತಿ ಮಾತನಾಡಿದ್ದಾನೆ, ಆತನ ಅರೆಸ್ಟ್ ಆಗಿದೆ, ಆತನ ಥಳಿಸಿದ್ದಾರೆ, ಬೇರೆ ಮಾತು. ಆದ್ರೆ ಈ ತರದ ಪದಗಳು ಬಂದ ಬಂದಾಗ ಅದು ಆ ಚೌಕಿದಾರ್ ಚೋರ್ ಹೇ, ಅದು ಒಂದೇ ಒಂದು ಪದದಿಂದ ಒಂದು ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯ ಆಯ್ತು. ಈ ವಿಚಾರದಲ್ಲಿ ರಾಜಕೀಯ ಏನಾಗ್ಬೋದು ಅಂತ ಅನ್ಸತ್ತೆ? ಇದನ್ನ ತಾವ್ ಹೇಗ್ ನೋಡ್ತೀರಿ? ತಮ್ಮ Point of View ಏನು?
ಆ, ಮಂಜುಳಾ ಅವರೇ, ಫಸ್ಟ್ ಆಫ್ ಆಲ್ ನಾನು ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಒಂದು ರಾಜಕೀಯ ಚರ್ಚೆ ಯಾವ ಮಟ್ಟಕ್ಕೆ ಬಿದ್ದಿದೆ ಅಂದ್ರೆ ಅದು ತುಂಬಾ ಅನ್ಫಾರ್ಚುನೇಟ್, ಅಷ್ಟ್ ಲೆವೆಲ್ ಹೋಗ್ಬಾರ ಹೋಗ್ಬಾರ್ದು. ಅಂಡ್ ರಿಜ್ವಿ ರಾಜಾ ಯಾರು ಇಪ್ಪತ್ತು ವರ್ಷ ಹುಡುಗ ದರ್ಭಂಗ ಡಿಸ್ಟ್ರಿಕ್ಟ್ ಇಂದ, ಅವ್ರು ಏನಿದೆ ಹೇಳಿಕೆ ಕೊಟ್ಟಿದ್ರು, ಅದನ್ನೇ ಹೇಗ್ ಪೊಲಿಟಿಕಲಿ ಈಗ ಡೆವಲಪ್ ಆಗ್ತಾ ಇದೆ ಒಂದು ಕಾಂಟ್ರವರ್ಸಿ ತರ, ಇದು ತುಂಬಾನೇ ಅನ್ಫಾರ್ಚುನೇಟ್ ಇಶ್ಯೂ. ನಾವು ನೋಡ್ತೀವಿ ಏನಂದ್ರೆ ಒಂದೊಂದ್ ಚುನಾವಣೆಯಲ್ಲಿ ಆ ಒಂದ್ ಪೊಲಿಟಿಕಲ್ ಪಾಯಿಂಟ್ ಇಲ್ಲಿ ತರ ಒಂದು ಈ ತರ ಒಂದು ಟಾಪಿಕ್ ಇಟ್ಕೊಂಡು ರಿಯಲ್ ಇಶ್ಯೂ ಇಂದು ನಾವು ಎಲ್ಲ ರಾಜಕೀಯ ಪಕ್ಷಗಳು ಬೇರೆ ಬೇರೆ ಚರ್ಚೆಗೆ ಹೋಗ್ಬಿಡ್ತಾರೆ. That is not something in welfare of the ಡೆಮೋಕ್ರಸಿನ ಹೇಳ್ಬೋದು. ಯಾಕಂದ್ರೆ ಒಂದ್ ಚುನಾವಣೆ ಬಂದ್ರೆ ಜನ ಸೇರಿಸ್ತಾರೆ, ಅಲ್ಲಿ ಒಂದ್ ಇಪ್ಪತ್ ಸಾವಿರ ಜನ ಐವತ್ ಸಾವಿರ ಜನ ಬರ್ತಾರೆ ಅಂದ್ರೆ ಅವ್ರು ಏನ್ ಕೇಳಕ್ ಬರ್ತಾರೆ? ಒಂದ್ ಇಮೋಷನಲ್ ಸ್ಪೀಚ್ ಕೇಳಕ್ ಬರಲ್ಲ ಖಂಡಿತ. ಅವರು ಅವ್ರು ಬರ್ತಾರೆ, ನಮ್ ಬಗ್ಗೆ ನೀವು ಏನ್ ಕಾಳಜಿ ಇಟ್ಟಿದ್ರಿ, ಏನ್ ಕೆಲ್ಸಗಳು ಮಾಡ್ತೀರಾ, ಏನ್ ಏನ್ ಡೆವಲಪ್ಮೆಂಟ್ ಪ್ರಾಮಿಸ್ ಘೋಷಣೆ ಮಾಡ್ತೀರಾ ಅಂದ್ರೆ ಅದ್ ಕೇಳಕ್ ಬರ್ತಾರೆ ಜನ. ಈ ಕೇಸಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರು ಯಾವ ಪಕ್ಷದ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಅವ್ರು ಕಾಂಗ್ರೆಸ್ ಅವರ ಇಲ್ಲ ಬಿಜೆಪಿಯಿಂದ ಯಾರು ಅವ್ರ ಹಣ ಕೊಟ್ಟಿದ್ದಾರೆ. ಯಾಕಂದ್ರೆ ಬೇರೆ ಬೇರೆ ಚರ್ಚೆಗಳು ಆಗ್ತಾ ಇದೆ. ಈ ತರ ಸ್ಟೇಟ್ಮೆಂಟ್ ಮೀಡಿಯಾ ಕೊಡಿ, ಅದಾದ್ಮೇಲೆ ಕಾಂಟ್ರವರ್ಸಿ ಆಗತ್ತೆ. ಸೊ ನಾವು ಏನ್ ನೋಡ್ತಾ ಇದೀವಿ, ಒಂದು ಡೆವಲಪ್ಮೆಂಟ್ ಬಗ್ಗೆ ನಾವು ಏನ್ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀವಿ. ಒಂದ್ ಇಲೆಕ್ಷನ್ ಬಂದ್ರೆ ಬಿಹಾರ್ ಒಂದು ಬ್ಯಾಕ್ವರ್ಡ್ ಸ್ಟೇಟ್ ಅಲ್ಲಿ ಡೆವಲಪ್ಮೆಂಟ್ ಇಲ್ಲ, ಎಷ್ಟು ಬ್ರಿಡ್ಜ್ಗಳ ಒಂದ್ ವರ್ಷದಲ್ಲಿ ಬಿದ್ದಿದೆ ಅಲ್ಲಿ, ಎಲ್ಲರಿಗೂ ಒಂದು ಜೋಕ್ ತರ ಆಗ್ಬಿಟ್ಟಿದೆ ಅದು. ಒಂದು ಸೆವೆಂಟೀನ್ ಬ್ರಿಡ್ಜಸ್ ಅಲ್ಲಿ ಒಂದು ವರ್ಷದಲ್ಲಿ ಕೊಲಾಪ್ಸ್ ಆಗ್ ಬಿಟ್ಟಿದೆ. ಸೊ ಈ ತರ ರಾಜ್ಯದಲ್ಲಿ ಚುನಾವಣೆ ನಡೆಯುವಾಗ ಆ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ? ಸರಿ, ಇಲ್ಲಿ ಒಂದು ಎಜುಕೇಶನ್ ಲೆವೆಲ್ ಇಂಪ್ರೂವ್ ಆಗುತ್ತೆ, ಒಂದು ಹೆಲ್ತ್ ಲೆವೆಲ್ ಇಂಪ್ರೂವ್ ಆಗುತ್ತೆ, ಒಂದು ಡೆವಲಪ್ಮೆಂಟ್ ಬರ್ಬೋದಂದ್ರೆ ಇದೇ ಒಂದು ಅಪೇಕ್ಷೆಯಿಂದ ಜನ ವೋಟ್ ಮಾಡ್ತಾರಲ್ವಾ. ಇಲ್ಲ ಕಮ್ಯುನಲ್ ಎಲಿಮೆಂಟ್ ಅಲ್ಲಿ ನಾನು ಹಿಂದೂ ಇವ್ರಿಗೆ ವೋಟ್ ಮಾಡ್ತೀನಿ, ಅವ್ರ ಮುಸ್ಲಿಂ ಅವ್ರಿಗೆ ವೋಟ್ ಮಾಡ್ತಾರೆ, ಆ ಒಂದು ಟಾಪಿಕ್. ಬಟ್ ಈ ತರ ಒಂದು ಸ್ಟೇಟ್ಮೆಂಟ್ಗೆ ಒಂದ್ ಇಪ್ಪತ್ತು ವರ್ಷ ಹುಡುಗ ಏನ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಖಂಡಿತ ಸಿಗ್ಲೇಬೇಕು. ನಾನು ಹೇಳ್ತೀನಿ, ಯಾರಿಗೂ ಅಧಿಕಾರ ಇಲ್ಲ ಯಾರ ಬಗ್ಗೆನೂ ಈ ತರ ಮಾತಾಡೋಕೆ. ಬಟ್ ಅದನ್ನ ಪೊಲಿಟಿಕಲ್ ಮಿಸ್ಯೂಸ್ ಮಾಡೋದು ಅದಕ್ಕಿಂತ ದೊಡ್ಡ ತಪ್ಪು.
ಬಟ್ ಏನಾಗಿದೆ, ಕರೆಕ್ಟ್,
ಬಿಜೆಪಿ ಲೀಡರ್ಸ್ ಏನ್ ಹೇಳಿಕೆ ಅದಾದ್ಮೇಲೆ ಕೊಟ್ಟಿದ್ದಾರೆ.
ಟ್ವೆಂಟಿ ಟ್ವೆಂಟಿ ಫೋರ್ಟೀನ್ ಇಂದ ಟ್ವೆಂಟಿ ಟ್ವೆಂಟಿ ಫೈವ್ ತನಕ ನೀವು ಎಲ್ಲಾ ಎಲೆಕ್ಷನ್ ಗಳನ್ನ ನೋಡ್ಕೊಂಡ್ ಬಂದ್ರೆ, ಅದು ಅಸೆಂಬ್ಲಿ ಇರ್ಬೋದು, ಜನರಲ್ ಎಲೆಕ್ಷನ್ ಗಳನ್ನ ನೋಡ್ಕೊಂಡ್ ಬಂದ್ರೆ, ವಿಪಕ್ಷಗಳ ಈ ತರದ ಒಂದೊಂದು ಪಾಯಿಂಟ್ ಅನ್ನೇ ಫುಲ್ ಪಾಯಿಂಟ್ ಗಳನ್ನ ಅಥವಾ ಒಂದೊಂದು ಸ್ಟೇಟ್ಮೆಂಟ್ ಗಳನ್ನ ಕಾಯಿನ್ ಮಾಡ್ಕೊಂಡಿದ್ದಾರೆ. ನಾನು ಆಗ್ಲೇ ಹೇಳಿದ್ನಲ್ಲ, ಚೌಕಿದಾರ್ ಚೋರ್ಹೆ ಅಂತ ಇರ್ಬೋದು, ಈ ತರದ್ದನ್ನೇ ಒಂದು ಪೊಲಿಟಿಕಲ್ಲಿ ಅದ ಅದನ್ನ ಮೈಲೇಜ್ ಮಾಡ್ಕೊಂಡು ಅದ್ರ ಮುಖಾಂತರನೇ ಚುನಾವಣೆ ಗೆದ್ದಿದ್ದಾರೆ. ಆ ಉದಾಹರಣೆಗಳು ನಮ್ ಕಣ್ ಮುಂದೆ ಇದೆ. ಹಾಗಾಗಿ ಇಲ್ಲಿ ಈ ಬಾರಿ ಬಿಹಾರದಲ್ಲಿ ನರೇಂದ್ರ ಮೋದಿ ಅವರ ಈ ಭಾವನಾ ಎಮೋಷನಲ್ ಸ್ಪೀಚ್ ಮತ್ತು ಈ ಕಾಯಿನ್ ಮಾಡೋದಿದೆಯಲ್ಲ, ಇದು ಪೊಲಿಟಿಕಲಿ ವರ್ಕೌಟ್ ಆಗತ್ತೆ ಅಂತ ಅನ್ಸುತ್ತಾ? ಇದ್ರ ಬಗ್ಗೆ ತಮ್ಮ Point of View ಏನು?
ಸಿ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಒಂದು ಸಿಂಪತಿ ಕ್ರಿಯೇಟ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರು, ಅದು ಕ್ಲಿಕ್ ಆಯ್ತು. ಮಣಿಶಂಕರ್ ಅಯ್ಯರ್ ಒಂದು ಹೇಳಿಕೆ ಕೊಟ್ಟಿದ್ರು, ಅವ್ರ ಚಾಯ್ವಾಲಾ ಏನ ಹೇಳಿದ್ರು. ಆವಾಗಿಂದ ಇದು ಒಂದು ಟ್ರಂಪ್ ಕಾರ್ಡ್ ತರ ಇಟ್ಕೊಂಡಿದ್ರು. ಆ ಟ್ವೆಂಟಿ ಫೋರ್ಟೀನ್ ಎಲೆಕ್ಷನ್ ಅಲ್ಲಿ ಜನ ಅದನ್ನೇ ಕ್ರಿಟಿಸೈಸ್ ಮಾಡಿದ್ರು, ಆ ಸಿಂಪತಿ ಮೋದಿ ಅವ್ರಿಗೆ ಸಿಕ್ಕಿದ್ರು. ಆವಾಗಿಂದ ನಾವು ನೋಡ್ತಾ ಇದೀವಿ ಬೇರೆ ಬೇರೆ ಹೆಸರು. ಬಟ್ ಇದು ಬರೀ ಆಪೋಸಿಷನ್ ಇಂದ ಯಾವ ಈ ತರ ಹೇಳಿಕೆ ಬಂದ್ರೆ ಅದನ್ನು ಟಾರ್ಗೆಟ್ ಮಾಡ್ತಾರೆ. ಫಿಫ್ಟಿ ಕ್ರೋರ್ಸ್ ಗರ್ಲ್ ಫ್ರೆಂಡ್ ಶಶಿ ತರೂರ್ ಬಗ್ಗೆನೇ ಹೇಳಿದ್ರು, ಅದ್ರದ್ದು ಏನ್, ಅದಕ್ಕೆ ಯಾರು ಕಂಡೆಮ್ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ಸೋನಿಯಾ ಗಾಂಧಿ ಬಗ್ಗೆ ನಾವು ಇನ್ನೂ ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡ್ತೀವಿ, ಬಾರ್ ಗರ್ಲ್ ಈ ತರ ಚರ್ಚೆಗಳೆಲ್ಲ ಆಗ್ತಾ ಇದೆ. So respect for women has to be there irrespective of ಪಾರ್ಟಿನ ಹೇಳ್ತೀನಿ ನಾನು. ಸೀನಿಯರ್ ಸಿಟಿಸನ್ ತರ Sonia Gandhi is about seventy years old. ಈ ಮೋದಿ ಅವರ ತಾಯಿ ತೀರ್ಕೊಂಡಿದ್ದಾರೆ, she was also eighty plus. So ಈ ತರ ಏಜ್ ನೋಡಿದ್ರೆ ಈ ತರ ಚರ್ಚೆಗಳು ಯಾರು ಮಾಡ್ತಾರೆ ಅಂದ್ರೆ it is the most condemnable, most unfortunate ನ ಹೇಳ್ಬೋದು. ಬಟ್ ಅದನ್ನೇ ಪೊಲಿಟಿಕಲಿ ಎಕ್ಸ್ಪ್ಲಾಯ್ಟ್ ಮಾಡೋದು ಅದಕ್ಕಿಂತ ದೊಡ್ಡ ತಪ್ಪು. ಈ ಚರ್ಚೆ ಆಯ್ತು, ಅವ್ರದ್ದು ಅರೆಸ್ಟ್ ಆಯ್ತು, ಅದರಲ್ಲಿ ಪೊಲೀಸ್ ಕ್ರಮ ತಗೊಳ್ತಾ ಇದೆ. ಬಟ್ ದಿನ ದಿನ ನಾವು ನೋಡ್ತಾ ಇದೀವಿ ಬಿಜೆಪಿ ಲೀಡರ್ಸ್ ಇದನ್ನೇ ಇಟ್ಕೊಂಡು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಅಲ್ಲಿ ಅಂದ್ರೆ ಅವರ ಒಂದು ವೇವ್ ಡೆವಲಪ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಈ ಸತಿ ವರ್ಕೌಟ್ ಆಗದು ತುಂಬಾ ಕಷ್ಟ, ಯಾಕಂದ್ರೆ ಜನರಿಗೆ ಗೊತ್ತಾಗಿದೆ ದಟ್ ಹೇಗೆ ಈ ತರ ಒಂದು ಸ್ಟೇಟ್ಮೆಂಟ್ ಇಟ್ಕೊಂಡು ಎಲೆಕ್ಷನ್ ಕಂಪ್ಲೀಟ್ ಪಲ್ಟಿ ಮಾಡಕ್ಕೆ ಒಂದು ಪ್ರಯತ್ನ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ವೋಟ್ ಅಧಿಕಾರ ಯಾತ್ರಾ ತುಂಬಾ ಸಕ್ಸಸ್ ನಾವು ನೋಡಿದೀವಿ. ಬಿಹಾರಲ್ಲಿ ಹೇಗ್ ವೋಟ್ ಅಧಿಕಾರ ಯಾತ್ರದಲ್ಲಿ ರಾಹುಲ್ ಗಾಂಧಿ ಅಂಡ್ ತೇಜಸ್ವಿ ಯಾದವ್ಗೆ ಎಷ್ಟು ಸಪೋರ್ಟ್ ಅಲ್ಲಿ ಸಿಗ್ತಾ ಇದೆ, ಜನರು ಆಕ್ರೋಶ ಪಟ್ಟಿದ್ದಾರೆ. ಯಾಕಂದ್ರೆ ಅವರ ಹೆಸರು ವೋಟ್ ಲಿಸ್ಟ್ ಇಂದ ಡಿಲೀಟ್ ಮಾಡಿದ್ರು. ಸೊ ಈ ಒಂದು ಚರ್ಚೆ ಒಂದು ಸ್ಟೇಟ್ಮೆಂಟ್ ಇಟ್ಕೊಂಡು ಇಲೆಕ್ಷನ್ ಟರ್ನ್ ಮಾಡೋದು ತುಂಬಾ ಕಷ್ಟನ ಅನಿಸ್ತಾ ಇದೆ ನನಗೆ. ಬಟ್ ಎಸ್, ಅವ್ರ ಪ್ರಯತ್ನ ಮಾಡೇ ಮಾಡ್ತಾರೆ, ಯಾಕಂದ್ರೆ it has to be a fair fight ನ ಬಿಜೆಪಿಗೆ ಅನಿಸ್ತಾ ಇದೆ. ಅಂಡ್ ಈ ತರ ಇಮೋಷನಲ್ ಒಂದು ಸ್ಪೀಚ್ ಅವ್ರು ಕೊಟ್ರೆ ಅದು ಖಂಡಿತ at least women folk touch ಆಗುತ್ತೆ. ಆ ಮಹಿಳೆಯರುಗಳು they have a softer heart, they are more kinder in nature. So ಅವ್ರ ಮೈಂಡ್ ಹೋಗುತ್ತೆ, ಪಾಪ ಅವ್ರ ತಾಯಿ ಬಗ್ಗೆ ಯಾರು ಈ ತರ ಹೇಳಿದ್ರು, ಹೇಳ್ಬೇಕು ಹೇಳ್ಬಾರ್ದು, those feelings will come. But politically ground reality ನೋಡಿದ್ರೆ ಈ ಸತಿ ಬಿಜೆಪಿ ಎಲ್ಲ ತುಂಬಾ ಕಷ್ಟನೇ ಆನ್ the ground. ಯಾಕಂದ್ರೆ ಜನ ಕಷ್ಟ ಪಟ್ಟಿದ್ದಾರೆ, ಅಲ್ಲಿ ಜನ ಕಷ್ಟ ಪಡ್ತಾ ಇದ್ರೆ because simple reason, ಒಂದು ಎಕ್ಸಾಂಪಲ್ ಹೇಳಕ್ ಬಯಸ್ತೀನಿ ಅಂದ್ರೆ, ಕೋವಿಡ್ ಆದ್ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ನೋಡಿದೀವಿ, ಬಟ್ ಸ್ಟೇಟ್ ಎಲೆಕ್ಷನ್ ನಾವು ನಾಲ್ಕೈದು ವರ್ಷದಲ್ಲಿ ಏನ್ ಡೆವಲಪ್ಮೆಂಟ್ ಅಲ್ಲಿ ನೋಡಿದೀವಿ, ಏನ್ ಡೆವಲಪ್ಮೆಂಟ್ ನೋಡಿಲ್ಲ. ಇನ್ನೂ ಮೈಗ್ರೆಂಟ್ ಲೇಬರ್ ತರಾನೇ ಇದ್ದಾರೆ ಅಲ್ಲಿ. ಒಂದು twenty to thirty percent population of Bihar ನೋಡಿದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲಸ ಸಿಗತ್ತೆ ಅವ್ರಿಗೆ. ಅವ್ರ ರಾಜ್ಯದಲ್ಲಿ ಏನೂ ಇಲ್ಲ ಡೆವಲಪ್ಮೆಂಟ್ ಅಲ್ಲಿ, so that they can get one decent employment there. So ಈ ಪರಿಸ್ಥಿತಿಯಲ್ಲಿ ನಾವು ಸೀರಿಯಸ್ ಸಬ್ಜೆಕ್ಟ್ ಇಟ್ಕೊಂಡು ಬಿಟ್ಬಿಟ್ಟು we are talking about you know one statement of one twenty year old boy, ಅದ್ರ ಮೇಲೆ ಏನ್ ಚುನಾವಣಾ ನಿರ್ಧಾರ ಆಗತ್ತ? ನನ್ಗೆ ಆತರ ಏನು ಕಾಣ್ತಾ ಇಲ್ಲ. ಇದು for some constituencies it may help, but ಒಂದು ಎಲೆಕ್ಷನ್ sweep ಮಾಡಬಹುದು ಇದು ಒಂದು ಸ್ಟೇಟ್ಮೆಂಟ್ ಇಂದ ಅಂದ್ರೆ ತುಂಬಾ ಕಷ್ಟ ಅದು.
Not in the ಕರೆಕ್ಟ್. ಮತ್ತೆ ಪಬ್ಲಿಕ್ ಮೆಮೊರಿ ಕೂಡ ಬಹಳ ಶಾರ್ಟ್ ಇರೋದ್ರಿಂದ ಇನ್ನೂ ಎಲೆಕ್ಷನ್ ಕೂಡ ಅನೌನ್ಸ್ ಆಗಿಲ್ಲ.
ಇನ್ನೂ ನೋಟಿಫಿಕೇಶನ್ ಆಗಿಲ್ಲ.
ಸೊ ಇದು ಮರೆತು ಆಗಿಲ್ಲ. ಡನ್. ಕಾದ್ ನೋಡೋಣ ಗ್ರೋವರ್ ಅವರೇ. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. Thank you, ನಮಸ್ತೆ.
ನಮಸ್ತೆ.
ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೇನೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರೂ ಇದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.